ಹಾಯ್, ಹಲೋ, ನಮಸ್ಕಾರ. IPL ಜಿಂಗಾಲಾಲ ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನಿದು ನಿಮ್ಮ ಜೊತೆಗೆ ಆದರ್ಶನೀಯ, ನನ್ನ ಜೊತೆಗೆ ಕಾರ್ತಿಕ್ ಅವರಿದ್ದಾರೆ. ಹಾಯ್ ಕಾರ್ತಿಕ್, ಹೇಗೆ ಅನ್ನಿಸ್ತಿದೆ, ಹೇಗಿದೆ ಜೋಶು?
Hi ma'am. ಸಖತ್ ಥ್ರಿಲ್ಲಲ್ಲಿದ್ದೇವೆ, ಯಾಕಂದ್ರೆ RCB ಗೆದ್ದಲ್ಲ, ಆ ಒಂದು ಜೋಶಲ್ಲಿದ್ದೇವೆ ಈಗ ನಾವು.
ಯಾ, ಆ್ಯಂಡ್ ಈಗ ಕೂಡ ಮ್ಯಾಚ್ ನಡೀತಾ ಇದೆ. ಸೊ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು SRH. So ಇವಾಗ ನಮ್ಮ RR ಏನಿದ್ದಾರೆ ಅವರು ಈಗ ಅಖಾಡದಲ್ಲಿ ಇಳಿದಿದ್ದಾರೆ. ಬಟ್ ಅಷ್ಟಾಗೇನು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ.
ಬಟ್ 50ಗೆ 3 ವಿಕೆಟ್ಸ್ ಏನೋ ಹೋಗಿದೆ ಅಂತ ಗೊತ್ತಾಯಿತು. ಸೊ ಆ ಒಂದು ಟಾರ್ಗೆಟ್ ಏನು 286 ಕೊಟ್ಟಿದ್ದಾರೆ, 287 ಕೊಟ್ಟಿದ್ದಾರಲ್ಲ, ಆ ಟಾರ್ಗೆಟ್ ರೀಚ್ ಆಗೋದು ಸ್ವಲ್ಪ ಡೌಟ್.
ಹೌದು,
ಯಾಕಂತಂದರೆ ಅದೊಂದು ಹೈಯೆಸ್ಟ್ ಸ್ಕೋರೇ ಈಗ IPL ಅಲ್ಲಿ. ಮೊದಲು ನಮ್ಮ RCB ಇತ್ತು, ಬಟ್ RCB ರೆಕಾರ್ಡ್ನ ಬ್ರೇಕ್ ಮಾಡಿ ಅದಾದ ಬಳಿಕ KKR ಅವರು ಸಹಿತ 250 ಮೇಲೆ, 250 ಮೇಲೇನೆ ಹೊಡೆದಿದ್ರು. ಬಟ್ ಆ ಟಾರ್ಗೆಟ್ ಫಸ್ಟ್ ಅಂತ ಇತ್ತು. ಅದಾದಮೇಲೆ ಸನ್ರೈಸರ್ಸ್ ಹೈದರಾಬಾದ್ ಅವರು ನಮ್ಮ RCB ಜೊತೆಗೇನೆ 287 ರನ್ ಅನ್ನು ಹೊಡೆದಿದ್ರು ಕಳೆದ ಸೀಸನ್ ಅಲ್ಲಿ. ಬಟ್ ಇವಾಗ ರಾಜಸ್ಥಾನ್ ಜೊತೆಗೆ 286 ರನ್ ಅನ್ನ ಬಾರಿಸಿದ್ದಾರೆ.
86.
ಇನ್ನ ನಮ್ಮ ಇಶಾನ್ ಕಿಶನ್ ಅಂತೂ ಏನ್ ಥ್ರಿಲ್ ಅಲ್ಲಿ ಆಡಿದ್ರಂದ್ರೆ ಸೆಂಚುರಿ ಹೊಡೆದ್ರು ಈ ಬಾರಿ ನಮ್ಮ ಇಶಾನ್ ಕಿಶನ್ ಅವರು. ಮತ್ತೆ ಇಂಡಿಯನ್ ಟೀಮ್ಗೆ ಕಮ್ ಬ್ಯಾಕ್ ಮಾಡೋ ಒಂದು ಜೋಶಲ್ಲಿ ಆಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಸನ್ರೈಸರ್ಸ್ ಹೈದರಾಬಾದ್ ಅಲ್ಲಿ ಸಖತ್ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ ಇಶಾನ್ ಕಿಶನ್ ಅವರು.
ಆ್ಯಂಡ್ ನಮ್ಮ ಜೊತೆಗೆ ಪಬ್ಲಿಕ್ ಕೂಡ ಜಾಯ್ನ್ ಆಗಿದ್ದಾರೆ. ಪಬ್ಲಿಕ್ ಬೈಟ್ ಇದೆ. ಸೊ ಏನು ಹೇಳ್ತಿದೆ ಪಬ್ಲಿಕ್, have look.
Few ಟೂರ್ನಮೆಂಟ್ಸು ಈ ಸತಿ ಟೀಮ್ ತುಂಬ ಚೆನ್ನಾಗಿದೆ ಮತ್ತು ಓಪನರ್ಸು ತುಂಬ ಕಾನ್ಫಿಡೆಂಟ್ ಇದ್ದಾರೆ. Maybe this time we can expect will win this tournament. So ಇವಾಗ 18 Virat Kohli jersey number, maybe that's the lucky number for us also. So ನೋಡೋಣ, ತುಂಬ ಲಾಯಲ್ ಆಗಿದ್ದೀವಿ.
Virat Kohli ಇವಾಗ 18th Jersey number ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಜಾಸ್ತಿ ಇದೆ. ನೋಡೋಣ, ದಿಸ್ ಅದೇ ಎವ್ರಿ ಟೈಮ್ ಅದೇ ಕಾನ್ಸೆಪ್ಟೇ. We are waiting for the cup. Cup ಬಂದಮೇಲೆ ಗೊತ್ತಾಗುತ್ತೆ ಏನಂತ. ಸೊ ಇವಾಗ ಫಸ್ಟ್ ಮ್ಯಾಚಲ್ಲಿ ಹೇಳೋಕ್ಕಾಗಲ್ಲ. ನಮ್ದು ಹೆಂಗೆ ಆಗಿದೆ ಒಂದು ಫಾರ್ಮೆಟ್ಲು, ಗೆಲ್ತಾ ಇದ್ದರೆ ಗೆಲ್ತಾ ಇರ್ತಾರೆ, ಸೋಲ್ತಾ ಇದ್ದರೆ ಸೋಲ್ತಾ ಇರ್ತಾರೆ. ಲಾಸ್ಟು RCB ವುಮನ್ಸ್ದು ಅದೇ ಕಾನ್ಸೆಪ್ಟ್.
ಲಾಸ್ಟ್ ಮ್ಯಾಚ್, ಈ ಮ್ಯಾಚ್ ಭುವನೇಶ್ವರ್ನ ಹಾಕೊಂಡಿಲ್ಲ. ನನಗೆ ಭುವನೇಶ್ವರ್ ಅಂದರೆ ಇಷ್ಟ.
ಅವ್ರಿಗೆ ಇಂಜೂರಿ ಆಗಿದೆ ಅಂತ ಆಡಿಲ್ಲ ಅಂತ.
ಹಾಂ, ಹೌದೌದು. ಬಟ್ ನಮ್ಮ ಬೌಲಿಂಗ್ ಲೈನಪ್ ಸ್ವಲ್ಪ ಹೈ ಆಗಬೇಕು, ಇನ್ನೂ ಕರೆಕ್ಟ್ ಮಾಡ್ಕೋಬೇಕು. ಬಟ್ ಏನಂದರೆ ಅಷ್ಟೊಂದು ಏನಿಲ್ಲ. Spin bowling okay, but fast bowling ಅಷ್ಟಕ್ಕಷ್ಟು ಏನಿಲ್ಲ.
ಈಗ ನಿನ್ನೆ 17 ಓವರ್ಸಲ್ಲೇ ಮ್ಯಾಚ್ ಮುಗಿಸಿದ್ದಾರೆ.
ಹೌದು, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ ಮೇಡಮ್, ಹೇಳ್ದ್ನಲ್ಲ. ಬ್ಯಾಟಿಂಗ್ ಲೈನಪ್ ಆಲ್ಮೋಸ್ಟ್ ನಮಗೆ 8 ಬ್ಯಾಟ್ಸ್ಮನ್ಸ್ ಇದ್ದಾರೆ, ಗುಡ್.
ಯಾರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಪಾಟಿದಾರ್, Virat Kohli, ಆಮೇಲೆ ಲಿವಿಂಗ್ಸ್ಟನ್, ಸಾಲ್ಟ್. ಲಾಸ್ಟ್ ಮ್ಯಾಚ್, ಈ ಮ್ಯಾಚ್ ಭುವನೇಶ್ವರ್ನ ಹಾಕೊಂಡಿಲ್ಲ. ನನಗೆ ಭುವನೇಶ್ವರ್ ಅಂದರೆ ಇಷ್ಟ.
ಅವ್ರಿಗೆ ಇಂಜೂರಿ ಆಗಿದೆ ಅಂತ ಆಡಿಲ್ಲ.
ಹಾಂ.
ಇವಾಗ ಇದು ಸ್ಟಾರ್ಟು, ಇನ್ನು ಇದ್ಮೇಲೆ ಹೋಗ್ತಾ ಹೋಗ್ತಾ ನೋಡಿ, ಈಗ ಫಸ್ಟ್ ಪ್ಲೇ ಆಫ್ ನಾವೇ ಹೋಗೋದು, RCBನೇ ಹೋಗೋದು. ಹೊಸ ಹೊಸ ಕ್ಯಾಪ್ಟೇನು, ಹೊಸ ಟೀಮು, ಎಲ್ಲ ಚೆನ್ನಾಗಾಗುತ್ತೆ ಈ ಸತಿ. ಖಂಡಿತವಾಗಿ ವಿನ್ ಆಗ್ತೀವಿ, ಯಾಕಂದರೆ ಟೀಮ್ ಕಾಂಪೋಸಿಷನ್ ಆ ಥರ ಇದೆ. ಒಳ್ಳೆ ಬ್ಯಾಟಿಂಗ್ ಪವರ್ ಇದಿದೆ, ಫೀಲ್ಡಿಂಗ್ನು ಇದಿದೆ, ಬೌಲಿಂಗಲ್ಲೂ ಅಷ್ಟೇ ಎಲ್ಲ ಇದಾಗಿದೆ. ಆಲ್ರೌಂಡ್ ಟೀಮ್ ಇದೆ. ಈ ಸತಿ 100% ವಿನ್ ಆಗ್ತಾರೆ ಕ್ಲೀನಾಗಿ. ಇವಾಗ ಟಾಪ್ ಆರ್ಡರು ಸ್ವಲ್ಪ ಇದಿರ್ತಿತ್ತು, ಇಲ್ಲ ನೆಕ್ಸ್ಟ್ ಮಿಡಲ್ ಆರ್ಡರಲ್ಲಿ ಸ್ವಲ್ಪ ಇದೆ. ಇವಾಗ ಎಲ್ಲನೂ ಕವರಪ್ ಮಾಡಿದ್ದಾರೆ, ಎಲ್ಲ ಟೀಮ್ ಸ್ಟ್ರಾಂಗ್ ಇದೆ. ಖಂಡಿತ ಈ ಸತಿ ಕಪ್ RCBನೇ. ಫಿಲ್ ಸಾಲ್ಟ್ ಇರೋದೇ ಅದಕ್ಕೇನೆ, ಸ್ಟಾರ್ಟಿಂಗ್ ಫಸ್ಟ್ ಪವರ್ ಪ್ಲೇನ ಯುಟಿಲೈಸ್ ಮಾಡೋಕ್ಕೆ. virat kohli ಅವ್ರದ್ದು ಆ್ಯಸ್ ಯೂಶುವಲ್ ಎಲ್ಲ ಮ್ಯಾಚು ಆಡ್ತಾರೆ, ಏನು ಇದಿರಲ್ಲ. ಸ್ಟಾರ್ಟಿಂಗ್ ನೀವು ನೋಡಿದ್ರೆ ಅವರು ಕೋಲ್ಕತ್ತಾ ಅವರು ಚೆನ್ನಾಗಿ ಆಡ್ತಾರೆ.
ಮೋರ್ ದ್ಯಾನ್ ಎಕ್ಸ್ಪೆಕ್ಟೇಷನಿಂದ ಆಡಿದ್ದಾರೆ. ಸೊ ಇದೇ ಥರ ಆಡಬೇಕು. ಸಾಲ್ಟ್ ಚೆನ್ನಾಗಿ ಸ್ಟಾರ್ಟ್ ಕೊಟ್ಟಿದ್ದಾನೆ. ಕೊಹ್ಲಿನೂ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ಲಾಸ್ಟ್ ತನಕ. ಸೊ ಇದೇ ಥರ ತನಕ ಆಡಿ ಈ ಸತಿ ನಾವು ಕಪ್ಪು ಗೆಲ್ಲೋದೇ ಗೆಲ್ಲೋದು, ಆರಾಮಾಗಿ ಹಂಗೆ ಗೆಲ್ಲೋದು ಕಪ್ಪು. ನೋಡಿ, ಎಲ್ಲ ಒಳ್ಳೇದಾಗಿದೆ. T20 ಗೆದ್ದಿದ್ವಿ, ಚಾಂಪಿಯನ್ಸ್ ಗೆದ್ದಿದ್ವಿ, ಇದು ಗೆಲ್ತೀವಿ RCBನು. US ಎಲ್ಲ ಕಡೆ ಎಲ್ಲರೂ RCB support.
S, ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡಿದ್ರಿ. ಸೊ ನಮ್ಮ ಪಬ್ಲಿಕ್ಸ್ ಅಂತೂ ನಿನ್ನೆ ಆದಂಥ ಮ್ಯಾಚ್ ಏನಿದೆ ಅದ್ರ ಬಗ್ಗೆ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಫಸ್ಟು ಖುಷಿ ಆ್ಯಕ್ಚುಲಿ ಮಳೆ ಬಂದಿರೋ ಕಾರಣದಿಂದ ಮ್ಯಾಚ್ ಆಗುತ್ತೋ ಆಗಲ್ವೋ ಅನ್ನೋ ಡೌಟ್ ಇತ್ತು.
ಡೌಟ್ ಇತ್ತು, ಬಟ್ ಅದಾದಮೇಲೆ
ಹೌದು, ಅದಾದಮೇಲೆ ಟಾಸ್ ವಿನ್ ಆಗಿದ್ದು ಎಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ಒಂಥರ ಆ್ಯಕ್ಚುಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇತ್ತು that Bhuvneshwar ಅವ್ರು ಆಡ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅಯ್ಯೋ ಅವ್ರ ಹತ್ರ ತುಂಬ ಚೆನ್ನಾಗಿರೋ ಬೌಲರ್ಸ್ ಇದ್ದಾರೆ, ನಮ್ಮ ಕಡೆ ಏನಾದರೂ ವೀಕ್ ಆಗೋಯ್ತಾ ಅದು ಅನ್ನೋಂಥ ಡೌಟಲ್ಲಿದ್ದರು.
ಬಟ್ ಒಂದು ಏನಂತಂದರೆ ಫ್ಯಾನ್ಸ್ಗೆ ಬೇಜಾರು ಯಾಕಾಗಿಲ್ಲ ಅಂದರೆ ಟಾಸ್ ಗೆದ್ದು ಬೌಲಿಂಗ್ ತೊಗೊಂಡ್ರು. ಯಾಕಂತಂದರೆ ಚೇಸಿಂಗ್ ಕಿಂಗ್ ರನ್ ಮಷಿನ್ ನಮ್ಮ virat kohli ಇದ್ದಾರೆ ನಮ್ಮ RCBಲಿ. ಸೊ ಹೀಗಾಗಿ ಟಾಸ್ ಗೆದ್ದು ಮೊದಲಿಗೆ ಬೌಲಿಂಗ್ ತೊಗೊಂಡ್ರು RCB ಅವರು. ಇದೊಂದು ಹೆಲ್ಪ್ ಆಯಿತು ನಿನ್ನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಟಿಂಗ್ ಪಿಚ್ ಅದು, ಅವರು actually Eden Garden is a batting pitch, but ಅಲ್ಲಿ ನಮ್ಮ virat kohli ಅವರು ನಿನ್ನೆ ಕಮಾಲ್ ಮಾಡಿದ್ರಲ್ಲ, ಯಾವ ರೀತಿ ಹೊಡೆದ್ರು, 59 ರನ್ಗಳನ್ನ ಬಾರಿಸಿದ್ದಾರೆ. ಅದಲ್ಲದೆ ನಮ್ಮ RCBಗೆ
ಆ್ಯಂಡ್ ಒಳ್ಳೆ ಜೋಶಲ್ಲಿ ಕೂಡ ಇದ್ರು, because opening ತುಂಬ ಚೆನ್ನಾಗಾಯಿತು. ಎಸ್, ಏನಿದೆ ಶಾರುಖ್ ಖಾನ್ ಅವರು, ಕಿಂಗ್ ಖಾನ್ ಶಾರುಖ್ ಖಾನ್ ಜೊತೆ ನಮ್ಮ ಕಿಂಗ್ ಕೊಹ್ಲಿ.
ನಮ್ಮ ಕಿಂಗ್ ಡ್ಯಾನ್ಸ್ ಮಾಡಿದರು. ತೂನೆ ಜೋ ಮೇರಿ ಜಾನ್ ಅಂತ ಒಂದು ಹಾಡಿದೆಲ್ಲ ಪಠಾನ್ ಸಾಂಗು. ಸೊ ಆ ಪಠಾನ್ ಸಾಂಗ್ಗೆ ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ರು. ಇನ್ನು ಲುಟುಪುಟು ಗಯೆ ಅಂತ ಒಂದು ಹಾಡು, ಅದಕ್ಕೂ ಕೂಡ ನೃತ್ಯ ಮಾಡಿದ್ರು. ಚೆನ್ನಾಗಿತ್ತು. ಶಾರುಖ್ ಖಾನ್ ಜೊತೆ ಒಳ್ಳೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಬ್ಬ ಪ್ಲೇಯರ್ಗಿಂತ ಎಂಟರ್ಟೈನರ್ ಅನ್ಬೋದು virat kohli ಅವ್ರಿಗೆ. ಅಷ್ಟೊಂದು ಕ್ರೇಜ್ ಇದೆ ಅವ್ರಿಗೆ, ಎಂಟರ್ಟೈನ್ಮೆಂಟ್ ಬಗ್ಗೆ ಅಷ್ಟೊಂದು ಒಲವಿದೆ virat kohli ಅವ್ರಿಗೂ ಕೂಡ. ಇನ್ನು ಅವರು ಸೊ ಪಾರ್ಟಿಗಳನ್ನ ಮಾಡ್ತಾರೆ ಡ್ರೆಸ್ಸಿಂಗ್ ರೂಮಲ್ಲಿ. ಆವಾಗ ನೋಡ್ಬೋದು ನೀವು virat kohli ಅವರು ಕ್ರೇಜ್ ಹೇಗಿರುತ್ತೆ, ಡ್ರೆಸ್ಸಿಂಗ್ ರೂಮಲ್ಲಿ ಯಾವ ರೀತಿ ಅವರ ವರ್ತನೆ ಇರುತ್ತೆ ಅಂತ.
ಹೌದು
ತುಂಬಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕ್ರೇಜಿ ಪರ್ಸನ್ನು virat kohli.
ಹೌದು, ನಿನ್ನೆ ಆಡ್ದಂಥ ಮ್ಯಾಚ್ನು ಅಲ್ಲಿದ್ದಂಥ ಕ್ರೌಡು ಸಿಕ್ಕಾಪಟ್ಟೆ ಚಿಯರ್ ಮಾಡ್ತಿದ್ದಿದ್ದು the virat kohli ಅವ್ರಿಗೆ.
virat kohli ಅವರಿಗೆ
ಸೊ ಆ ಸೌಂಡ್ಗೆ ಶಾರುಖ್ ಖಾನ್ ಅವರೇ ಕೂಡ ಒಂದ್ಸಲ ಬೆಚ್ಚ ಬಿದ್ರು, ಓ ಎಷ್ಟು ಜನ ನಿಮ್ಗೆ ಚಿಯರ್ ಮಾಡ್ತಿದ್ದಾರೆ.
ಅಂದರೆ RCB loyal fans ಹೋಗಿದ್ದಾರೆ ಅಲ್ಲಿ ನೋಡಲಿಕ್ಕೆ, ಅದಕ್ಕೆ ಅಷ್ಟೊಂದು ಸೌಂಡ್ ಬರ್ತಾ ಇತ್ತು ಅದು ನಿನ್ನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶಾರುಖ್ ಖಾನ್ ಅವರೇ ದಂಗಾಗಿದ್ದಾರೆ ಅಂತಂದರೆ, ಇನ್ನು ಲಾಸ್ಟ್ ಟೈಮು WPL ನಡೆದಾಗ, ವುಮೆನ್ಸ್ ಪ್ರೀಮಿಯರ್ ಲೀಗ್ ನಡೆದಾಗ ಸ್ಮೃತಿ ಮಂದಣ್ಣ ಅವರು ಮಾತಾಡುವಾಗಲೂ ಕೂಡ RCB RCB ಅನ್ನೋ ಒಂದು ಸ್ವರ ಇತ್ತಲ್ಲ, ಅದು ಸ್ಮೃತಿ ಮಂದಣ್ಣ ಅವರಿಗೆ ಮಾತಾಡಲಿಕ್ಕೇ ಆಸ್ಪದ ಕೊಡಲಿಲ್ಲ. ಆ ರೀತಿ ಜನ ಅಷ್ಟೊಂದು ಜೋಶ್ನಲ್ಲಿದ್ದರು RCB ಇದು ಮಾಡಿದಾಗ. ಕಪ್ ಗೆದ್ದಾಗೂ ಸಹಿತ ಅದೇ ರೀತಿ ಕ್ರೇಜ್ ಕೊಟ್ಟರು WPL ಅಲ್ಲಿ. ಬಟ್ ನಮ್ಮ RCB craze ಇದೆಯಲ್ಲ, ಫ್ಯಾನ್ಸ್ ಅಷ್ಟೊಂದು ಲಾಯಲ್ ಆಗಿದ್ದಾರೆ ನಮ್ಮ RCB fans ಅಂತಲೇ ಹೇಳ್ಬೋದು.
ಎಸ್, ಹಾಗೆ ಆಟ ಶುರು ಮಾಡಿದ್ಮೇಲಂತೂ ಒಂಥರ ತುಂಬಾ ಅಂದರೆ ತುಂಬ ಖುಷಿಯಾಗಿದ್ದು ಫಸ್ಟ್ ವಿಕೆಟ್ ಹೋದಾಗ ಓ ಎಸ್ ಅನ್ನುವಂಥ ಖುಷಿ.
ಫಸ್ಟ್ ವಿಕೆಟ್ ಹೋದಾಗ
Because Quinton ನಿಮ್ಗೆಲ್ಲರಿಗೂ ಕೂಡ do ಸ್ವಪ್ನ, ಯಾ ಎಸ್, ಆ ವಿಕೆಟ್ ಹೋದ ತಕ್ಷಣ ಒಂದು ಹೋಪ್ ಬಂತು.
Quinton de Kock is a ಡೇಂಜರಸ್ ಪ್ಲೇಯರ್.
ಬಟ್ ಅದಾದಮೇಲೆ ಇದೇನಪ್ಪ ಹಿಂಗೆ ಹೊಡಿತಾ ಇದ್ದಾರೆ, ಏನು ಕತೆ ಅಂತ ಭಯನೂ ಕೂಡ ಆಯಿತು.
ಆಯಿತು.
ಕ್ಯಾಪ್ಟನ್ ಆಡಿದಾಗ ಅಜಿಂಕ್ಯ ರಹಾನೆ ಅವರು
ಆ್ಯಕ್ಚುಲಿ ಹೇಳ್ಬೇಕಂದ್ರೆ 3 ಓವರ್ಸ್ ಆದಾಗಲೇ 9 ರನ್ಸ್ ಏನೋ ಹೊಡೆದಿದ್ರು ಬರೀ KKR ಅವರು. ಇನ್ನು ಪವರ್ ಪ್ಲೇಯಲ್ಲಿ ಇವ್ರದ್ದು ಫ್ಲಾಪ್ ಆಯಿತು ಟೀಮು ಅಂತಲೇ ತಿಳ್ಕೊಂಡಿದ್ವಿ ನಾವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ Quinton de Kock is a very dangerous batsman. Mumbai ಇಂಡಿಯನ್ಸಲ್ಲಿ ಸಖತ್ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ನಮ್ಮ RCBಯಲ್ಲಿದ್ದರು ಕೂಡ ಅವರು ಕ್ವಿಂಟನ್ ಡಿಕಾಕ್ ಅವರು, ಬಟ್ RCBಯಿಂದ ಕೈ ಬಿಟ್ಟರು. ಅದಾದ ಬಳಿಕ ಮುಂಬೈಗೆ ಹೋದರು. ಮುಂಬೈಯಿಂದ ಈಗ ನಮ್ಮ KKRಲ್ಲಿದ್ದಾರೆ. ಸೊ ಅವ್ರ ವಿಕೆಟ್ ಹೋದ ತಕ್ಷಣ ಎಲ್ರಿಗೂ ಖುಷಿಯಾಗಿತ್ತು. ಆ್ಯಕ್ಚುಲಿ ನಮ್ಮ ಬೌಲಿಂಗ್ ಇದನ್ನು ನಾವು ಜಾಸ್ತಿ ಈ ಸಲ ಮೆಗಾ ಆಕ್ಷನಲ್ಲಿ ಬೌಲಿಂಗ್ ಫೋಕಸ್ ಮಾಡಿ RCBನ ತೊಗೊಂಡಿದ್ದಾರೆ ಅನ್ನೋ ಒಂದು ಇದಿತ್ತಲ್ಲ, ಮಾತಿತ್ತಲ್ಲ, ಅದನ್ನು ನಿಜವಾಗ್ಲೂ ನೆರವೇರಿಸಿದ್ದಾರೆ ಬೌಲರ್ಸು ಅಂತಂದರೆ ನಿನ್ನೆನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೃಣಾಲ್ ಪಾಂಡ್ಯ ಅವರು ನಡುವೆ ತುಂಬಾ ಇನ್ನೇನು ಬೌಲಿಂಗ್ ಫ್ಲಾಪ್ ಆಯಿತು ಇವ್ರದ್ದು.
ಅಮೇಸಿಂಗ್.
ಅವ್ರ ಪ್ರತಿಯೊಂದು ಬೌಲಿಂಗ್ನು ಅಜಿಂಕ್ಯ ರಹಾನೆ ಮತ್ತು ಸುರೇಶ್ ರೈನಾ ಅವರು ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಪವರ್ ಪ್ಲೇಯಲ್ಲಿ.
ಹೌದು,
ಎಲ್ಲಿದ್ದಿದ್ದ ಸ್ಕೋರನ್ನ ಒಮ್ಮೆ 6 ಓವರ್ಗೆ 67 ತನಕ ತಂದರು. ಸೊ ಅದೊಂದು ಫ್ಲಾಪ್ ಬಿತ್ತು ನಮ್ಮ ನಿನ್ನೆ RCBಗೆ. ಬಟ್ ಅದೊಂದು ಶಾಕ್ ಅಂತಲೂ ಹೇಳ್ಬೋದು. ನಾನು ಅಂದ್ಕೊಂಡಿದ್ದೆ ಇಲ್ಲಪ್ಪ 200 ಚಚ್ತಾರೆ ಇವರು ಈಡನ್ ಗಾರ್ಡನಲ್ಲಿ, KKR home ground ಬೇರೆ, ಸೊ ಚೆನ್ನಾಗಿ ಆಡ್ತಾರೆ KKR ಅವರು, ಇನ್ನು 200 ಮೇಲೆ ನಮಗೆ ಟಾರ್ಗೆಟ್ ಕೊಡ್ತಾರೆ ಅಂತಲೇ ತಿಳ್ಕೊಂಡಿದ್ವಿ. ಬಟ್ ಅದಾದಮೇಲೆ ನಮ್ಮ ಬೌಲರ್ಸ್ ಕಮಾಲ್ ಇದೆಯಲ್ಲ, ಒಬ್ಬೊಬ್ಬರು ಮುತ್ತು ಆಡ್ದಂಗೆ ಆಡಿದರು ನಿಜ ಹೇಳ್ಬೇಕಂದ್ರೆ.
ಅಲ್ಲಿದ್ದಂತಹ ಪ್ರೇಕ್ಷಕರಿಗಂತೂ 100% ಎಂಟರ್ಟೈನಿಂಗ್ ಆಗಿತ್ತು ನಿನ್ನೆ ಮ್ಯಾಚು.
ಸಿಕ್ಕಿದೆ ಮಾತ್ರ, ಸಿಕ್ಕಿದೆ ಮಾತ್ರ. ಕೃಣಾಲ್ ಪಾಂಡೆ ಅವರು ಯಾವಾಗ ಸುನಿಲ್ ನರೈನ್ ಅವ್ರನ್ನ ವಿಕೆಟ್ ತೆಗಿತಾರೋ ಅದಾದ ಬಳಿಕ ಮ್ಯಾಚು ಟರ್ನ್ ಆಗಿದ್ದೆ ಅಲ್ಲಿ. ಅದಾದಮೇಲೆ ಅಜಿಂಕ್ಯ ರಹಾನೆ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ರು ನಿನ್ನೆ. ನಂತರ ಇನ್ನು ನರೈನು ವೆಸ್ಟ್ ಇಂಡೀಸ್ ಪ್ಲೇಯರ್, ದೈತ್ಯ ಆಟಗಾರ.
ಹ್ಮ್
ಪ್ರತಿ ಬಾರಿ KKR ಅಲ್ಲಿ ಆ ಟೀಮ್ನ ಅವ್ರು ಬಿಟ್ಕೊಡೋದಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಆಡ್ತಾರೆ ವೆಸ್ಟ್ ಇಂಡೀಸ್ ನರೈನು. ಬಟ್ ಅವ್ರು ಬಿಗ್ ಶಾಟ್ಸ್ ಏನೋ ಗೊತ್ತಿಲ್ಲ, ಕಳೆದ 2-3 ಸೀಸನ್ಗಳಿಂದ ಅವ್ರು ಫ್ಲಾಪ್ ಬಿದ್ದಿದ್ದಾರೆ ನರೈನ್ ಅವರು. ಅಷ್ಟೊಂದು ಅವ್ರ ಬ್ಯಾಟಿಂದ ಸದ್ದಾಗ್ತಾ ಇಲ್ಲ. ಸೊ ನಿನ್ನೆ ಸುಯಶ್ ಶರ್ಮಾ ಅವರು ಏನು ಬೌಲಿಂಗ್ ಹಾಕಿದ್ರಲ್ಲ, ಅವರು ಕ್ಲೀನ್ ಬೋಲ್ಡ್ ಆದ ತಕ್ಷಣ ಎಲ್ಲರೂ ಖುಷಿ ಪಟ್ಟಿದ್ದೇ ಪಟ್ಟಿದ್ದು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ರಿಂಕು ಸಿಂಗ್ ನಮ್ಮ ಇಂಡಿಯನ್ನು, ಬಟ್ ಅವ್ರ ಬಗ್ಗೆ ಏನು ಮಾತಾಡೋ ಹಾಗಿಲ್ಲ, he is a well batter.
ಹೌದು.
ಕಳೆದ ಬಾರಿ ಸೀಸನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆಗೆ ಇನ್ನೇನು KKR ಅವರು ಸೋತ್ರು ಅಂದ್ಕೊಂಡಿದ್ರು. ಬಟ್ ಇನ್ನೇನು 5th wicket ಬರ್ತಾರೆ ರಿಂಕು ಸಿಂಗ್ ಅವರು, 5 ಸಿಕ್ಸ್ ಹೊಡೆದು, ಮ್ಯಾಕ್ಸಿಮಮ್ 5 ಸಿಕ್ಸ್ ಹೊಡೆದು ರೆಕಾರ್ಡ್ ಮಾಡ್ತಾರೆ. ಇನ್ನೇನು ಯುವರಾಜ್ ಸಿಂಗ್ ಅವರು ರೆಕಾರ್ಡ್ ಮುರಿತಾರೆ ರಿಂಕು ಸಿಂಗ್ ಅಂತಾನೆ ತಿಳ್ಕೊಂಡಿದ್ರು.
ಹ್ಮ್
ಆ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಹತ್ತಿರ ಇರುವಂಥ ಮ್ಯಾಚ್ನ ಕಸಿದ್ಕೊಂಡ್ರು ರಿಂಕು ಸಿಂಗ್ ಅವರು. ಅದಾದ ಬಳಿಕ ಟೀಮ್ ಜರ್ಸಿ ಬಂತು, ಇಂಡಿಯನ್ ಟೀಮ್ಗೆ ಸೆಲೆಕ್ಷನ್ ಆದರು. ನಂತರ ಇಂಡಿಯನ್ ಟೀಮಲ್ಲೂ ಕೂಡ ಕಮಾಲಾಗಿ ಆಟ ಆಡ್ತಾಯಿದ್ರು. ಆಸ್ಟ್ರೇಲಿಯಾ ಸೀರೀಸಲ್ಲೂ ಕೂಡ ಚೆನ್ನಾಗಿ ಆಡಿದರು. ಕಳೆದ ಬಾರಿ 2023ರ ಆಸ್ಟ್ರೇಲಿಯಾ ಸೀರೀಸಲ್ಲೂ ಕೂಡ ಚೆನ್ನಾಗಿ ಆಡಿದರು ರಿಂಕು ಸಿಂಗ್ ಅವರು. ಬಟ್ ಒಳ್ಳೆ ಫಾರ್ಮಲ್ಲಿದ್ದರು. ಬಟ್ ನಿನ್ನೇನಾಯಿತೋ ಗೊತ್ತಿಲ್ಲ, ಅವರು ಸಹ ಕೇವಲ ಕಡಿಮೆ ರನ್ಗೆ ಔಟ್ ಆದರು ನಿನ್ನೆ.
ಹೌದು.
ಇನ್ನು ಆಂಡ್ರೂಸಲ್ಲಿ ಕೇವಲ 4 ರನ್ ಹೊಡೆದಿದ್ದಾರೆ ನಿನ್ನೆ. ಆ್ಯಕ್ಚುಲಿ ಎಂಥ ಆಟಗಾರ ಅವರು, ಚುಟುಕು ಕ್ರಿಕೆಟ್ ಹಬ್ಬದಲ್ಲಿ ಹಬ್ಬ ನೀಡುವಂಥ ಆಟಗಾರ ಅವರೇ ಸಹಿತ ನಿನ್ನೆ ಕ್ಲೀನ್ ಬೋಲ್ಡ್ ಆದರು. ನಿನ್ನೆ ಅಜಿಂಕ್ಯ ರಹಾನೆ ಮತ್ತು ರಸ್ಸಲ್ಲು ಇನ್ನೊಬ್ಬರು ಪ್ಲೇಯರ್ ಅವರು ಚೆನ್ನಾಗಿ 30 ರನ್ ಏನೋ ಹೊಡೆದ್ರು ಅವರು. ಬಟ್ ಓವರ್ ಆಲ್ ನಿನ್ನೆ KKR ಅವ್ರದ್ದು ಬ್ಯಾಟಿಂಗ್ ಚೆನ್ನಾಗಿತ್ತು. ಬಟ್ lowest
It was not the day for KKR ಅಂದರೆ ತಪ್ಪಾಗಲ್ಲ.
170 ಅಂದರೆ ಅದೊಂದು ಸಾಧಾರಣ ಸ್ಕೋರ್ ಅಲ್ಲ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 120ನೇ ಕೆಲವೊಮ್ಮೆ ಬಿಗ್ ಟಾರ್ಗೆಟ್ ಆಗುತ್ತೆ. ಅಂಥದ್ರಲ್ಲಿ 170 ಕೊಟ್ಟು, 177 ಟಾರ್ಗೆಟ್ ಕೊಟ್ಟು ಗೆಲ್ಲೋದಿದೆಯಲ್ಲ RCB, ಅದು KKR, ಅದು ಸುಲಭದ ಮಾತಿರಲಿಲ್ಲ ಈಡನ್ ಗಾರ್ಡನಲ್ಲಿ. ಬಟ್ ಬ್ಯಾಟಿಂಗ್ ಪಿಚ್ ಅಲ್ಲ. ಸೊ ಸಾಲ್ಟ್ ಅವರು ಕೂಡ RCBಗೆ ನಿನ್ನೆ ಇಷ್ಟು ಸೀಸನ್ಗಳಲ್ಲಿ ಸಪ್ಪೆ ಇತ್ತು ನಮ್ಮ RCB ಕೆಲವೊಂದಿಷ್ಟು ಸೀಸನ್ಗಳಲ್ಲಿ. ಅದಾದ ಬಳಿಕ ಸಾಲ್ಟ್ ಅವರು ಉಪ್ಪು ಹಾಕಿ ಮತ್ತೆ ಅದಕ್ಕೆ ರುಚಿ ಹೆಚ್ಚಿಸಿದ್ದಾರೆ ನಮ್ಮ RCB ತಂಡಕ್ಕೆ.
ಹೌದು.
ಸೊ ನಿನ್ನೆ ಸಾಲ್ಟ್ ಅವರು ಕೂಡ ಏನು 56 ರನ್ಗಳನ್ನು ಚಚ್ಚಿದ್ರು. ಇನ್ನೇನು ಪವರ್ ಪ್ಲೇಯಲ್ಲಿ ಏನು ಆಡಿದ್ರು ಅಂದರೆ 6 ಓವರಲ್ಲಿ 79 ರನ್ನನ್ನು ತಂಡಕ್ಕೆ ಗಳಿಸ್ಕೊಟ್ರು ಅವರು. ಸೊ ಅದೊಂದು ಖುಷಿ ವಿಚಾರ. ನಿನ್ನೆ ಸ್ಟಾರ್ಟಿಂಗ್ ಪಾರ್ಟ್ನರ್ಶಿಪ್ಪೇ ಪವರ್ ಪ್ಲೇಯಲ್ಲಿ ಚೆನ್ನಾಗಿ ಇದು ಒಂದು ಸೈಡ್ ಮ್ಯಾಚ್ ಮಾಡಿಬಿಟ್ರು ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ ಪವರ್ ಪ್ಲೇಯಲ್ಲಿ ಪವರ್ಫುಲ್ ಆಗಿ
ಓ ಎಸ್, ಓಪನಿಂಗ್ ಬ್ಯಾಟ್ಸ್ಮನ್ ತುಂಬ ಪವರ್ಫುಲ್ ಆಗಿ ಆಡಿದ್ರು. ಆ್ಯಂಡ್ ಒಂದು ಸ್ವಲ್ಪ ಭಯ ಕೂಡ ಇತ್ತು, ಹೇಗಾಡ್ತಾರೆ ಇಂಗ್ಲೆಂಡ್ ಪ್ಲೇಯರ್ಸು, ಆಡಿದ್ರೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಆಡ್ತಾರೆ, ನಿಂತರೆ ಸೂಪರು, ಅಕಸ್ಮಾತ್ ಆಚೆ ಈಚೆ ಆಯಿತು ಅಂದರೆ ಅಷ್ಟೇ ಅನ್ನೋ ಭಯ ಕೂಡ ಇತ್ತು.
ಸೂಪರ್. ನಾನು ನಿಮ್ಗೆ ಆವತ್ತೇ ಹೇಳಿದೆ, ಇಂಗ್ಲೆಂಡ್ ಪ್ಲೇಯರ್ಸ್ ಯಾವತ್ತೂ ನಂಬಿಕೆ ಇಟ್ಕೊಳ್ಳೋ ಹಾಗಿಲ್ಲ. ಕೆಲವೊಮ್ಮೆ ಆಡಿದ್ರಂದರೆ ಅವರಷ್ಟು ಸೂಪರ್ ಆಟಗಾರರು ಯಾರೂ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ತಾರೆ ಇಂಗ್ಲೆಂಡ್ದವರು. ಕಳೆದ 2019 ವರ್ಲ್ಡ್ ಕಪ್ ಸದಾ ಗೆದ್ದರು. ಯಾಕಂದರೆ ಇಂಗ್ಲೆಂಡು, ನ್ಯೂಜಿಲ್ಯಾಂಡು, ಸೌತ್ ಆಫ್ರಿಕಾ ಈ ಮೂರು ತಂಡಕ್ಕೆ ವರ್ಲ್ಡ್ ಕಪ್ ಗೆಲ್ಲುತ್ತೋ ಇಲ್ಲೋ ಈ ತಂಡಗಳು ಅಂತಲೇ ಅಂದ್ಕೊಂಡಿದ್ರು ಜನ. ಬಟ್ ಇಂಗ್ಲೆಂಡ್ ಅವರು ನ್ಯೂಜಿಲ್ಯಾಂಡ್ ಜೊತೆಗೆ ಕೊನೆ 2019ನೇ ವರ್ಲ್ಡ್ ಕಪ್ ಗೆದ್ದರು ಇಂಗ್ಲೆಂಡ್ದವರು. ಸೊ ಅವಾಗಂತೂ ಇಂಗ್ಲೆಂಡ್ ಟೀಮ್ ಕ್ರೇಜ್ ಹೀಗಿತ್ತಂತಂದರೆ ಆ್ಯಕ್ಚುಲಿ ಚೆನ್ನಾಗಿ ಆಡಿದ್ರು ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಅವಾಗ. ಬಟ್ ಇವಾಗ ನಮ್ಮ ತಂಡದಲ್ಲಿ ಲಿವಿಂಗ್ ಸ್ಟೋನ್ ಇದ್ದಾರೆ, ಫಿಲ್ ಸಾಲ್ಟ್ ಇದ್ದಾರೆ. ಬಟ್ ನಿನ್ನೆ ರಜತ್ ಪಾಟಿದಾರ್ ಅವರು ಸಹಿತ ತಮ್ಮ ನಾಯಕತ್ವವನ್ನು ಅಷ್ಟೇ ಚೆನ್ನಾಗಿ ತೋರಿಸಿದ್ರು, ಉತ್ತಮವಾಗಿ ಆಟ ಆಡಿದ್ರು ಅವರು ಸಹಿತ.
ಸೊ ಅವರ ಕ್ಯಾಪ್ಟನ್ಸಿ ಹೇಗೆ ನಿಭಾಯಿಸ್ತಾರೆ ಅನ್ನೋ ಪ್ರಶ್ನೆಗೆ ಆ್ಯಕ್ಚುಲಿ ಫಸ್ಟ್ ಮ್ಯಾಚಲ್ಲೇ ಅಮೇಝಿಂಗ್ ಆನ್ಸರ್ ಕೊಟ್ಟರು.
30 ಫಸ್ಟ್ ಮ್ಯಾಚಲ್ಲೇ ಅಮೇಝಿಂಗ್ ತೋರಿಸಿದ್ರು. ಫಸ್ಟ್ ಕ್ಯಾಪ್ಟನ್ನು, ಫಸ್ಟ್ ವಿನ್ನು, ಅದೇ ಖುಷಿ ವಿಚಾರ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು, RCB almost first match ಆಡಿದಾಗ ಸ್ವಲ್ಪ ರೇಟ್ ಆಫ್ ಸೋತಿದ್ದೇ ಜಾಸ್ತಿ ಇತ್ತು. ಬಟ್ ಈ ಸಲ ಗೆದ್ದಿರೋದು ಎಲ್ಲ ಅಭಿಮಾನಿ ದೇವರುಗಳು ಇದೆಲ್ಲ ನಮಗೆ ಅರ್ಪಣೆ ಮಾಡಿದ್ದು ಅನ್ನೋ ಖುಷಿನಲ್ಲಿ ಚೀರಾಡಿದ್ದಂತೂ ಹೌದು.
ನಿಜ ಹೇಳ್ಬೇಕಂತಂದರೆ ನಿನ್ನೆ ಹಿಂಗಿತ್ತಂದರೆ ಮ್ಯಾಚು, ಇನ್ನು 18 ಜರ್ಸಿ, 18 ವರ್ಷ virat kohli ಅವರಿಗೆ ಸನ್ಮಾನ ಬೇರೆ ಮಾಡಿದರು BCCI ಅಧಿಕಾರಿಗಳು.
ಸೀಸನ್ ಹೌದು.
ಇದೊಂದೆಲ್ಲ ಒಂದು ಕಡೆ virat kohli ಅವರಿಗೆ ಮತ್ತಷ್ಟು ಖುಷಿ ತಂದಂತಾಯಿತು. RCBಯಲ್ಲಿ 2008ರಿಂದ 2025ರವರೆಗೆ ಇರೋದಂದರೆ ಅಸಹಜ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲ ಪ್ಲೇಯರ್ಸ್ಗಳು ರಿಟರ್ನ್ ಆಗ್ತಾನೆ ಇರ್ತಾರೆ. ಇನ್ನು ಚೆನ್ನೈಯಲ್ಲೇ ಮಹೇಂದ್ರ ಸಿಂಗ್ ಧೋನಿ ಅವರು 2008ರಿಂದ ಇದ್ದರೂ ಸಹಿತ ಅವರೇ ಪುಣೆ ಫಾರ್ಚೂನ್ ಜೈಂಟ್ಸ್ ಅಂತ ಲಾಸ್ಟು ಇನ್ನೇನು IPLಇಂದ ಬ್ಯಾನ್ ಆಗಿತ್ತು ರಾಜಸ್ಥಾನ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್. ಈ ಒಂದು 2 ವರ್ಷ ಏನು ಬ್ಯಾನ್ ಆಗಿದ್ರಲ್ಲ, 2 ವರ್ಷ ಬ್ಯಾನ್ ಆದಾಗ ಧೋನಿ ಅವರು ಪುಣೆ ಸೂಪರ್ ಜೈಂಟ್ಸಲ್ಲಿ ಆಡ್ತಾಯಿದ್ರು. ಬಟ್ ಅವರು ಟೀಮ್ ಬಿಟ್ಟು ಹೋದರು.